ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮ ತಂದೆ ಹೆಸರು ಪಿ ಎಂ ವೆಂಕಟರಾಮಪ್ಪ. ನಾನು ಇದೇ ಹಳ್ಳಿಯಲ್ಲಿ ಒಂದು ಮೂವತ್ತೈದು ವರ್ಷದಿಂದ ಇದ್ದೀನಿ, ವಾಸ ಇದ್ದೀನಿ. ನಾವು ಸುಮಾರು ಇಲ್ಲಿ ಈ ಗೋಮಾಳ ಜಮೀನೆಲ್ಲ ಒಂದು ಮುನ್ನೂರ ಮುನ್ನೂರ ನಲ್ವತ್ತೆಂಟು ಎಕರೆ ಇದೆ, ಮುನ್ನೂರ ಎಂಬತ್ನಾಲ್ಕು ಎಕರೆ ಇದೆ ಟೋಟಲ್ ಆಗಿ. ಅದರಲ್ಲಿ ನಾವು ಸ್ವಲ್ಪ ಸ್ವಲ್ಪ ವಿಂಗಡಣೆ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂತ ಇದ್ದೀವಿ. ನಾನು ಸುಮಾರು ಒಂದು ಮೂವತ್ತು ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡಿಸ್ಕೊಂತ ಇದ್ದೀನಿ. ನಾನಿಲ್ಲಿ ನಾನು ಇಲ್ಲಾಂದ್ರೆ ಲೇಬರ್ ಬರ್ತಾರೆ, ಕೂಲಿಯವ್ರು ಬರ್ತಾರೆ, ಮಾಡಿಸ್ಕೊಂತ ಇದ್ದೀನಿ. ಈ ನಡುವೆ ಒಂದು ಎರಡು ವರ್ಷದಿಂದ ಮುಳಬಾಗಿಲು ಕಡೆಯಿಂದ ಯಾರೋ ಬಾಬು ಅನ್ನೋರು ಆ, ಅಕ್ರಮವಾಗಿ ಪ್ರವೇಶ ಮಾಡಿ, ಇದು ನಮ್ಗೆ ಸೇರಿರೋ ಜಾಗ, ನೀವು ಬರಬಾರ್ದು ಅಂತ ನಮ್ಮ ಮೇಲೆ ಧಮಕಿ ಹಾಕಿ, ನಾವು ಅವರು ಇವ್ರು ಅಂತ ಸ್ವಲ್ಪ ನಮ್ಮನ್ನೆಲ್ಲ ಬೆದರಿಸಿ ಇವಾಗ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು. ನಾವು ಈಗ ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ದೀವಿ. ಮತ್ತೆ ಇವಾಗ ಕೋರ್ಟಲ್ಲಿ ಹೋಗಿ ನಮ್ಮ ಮೇಲೆ ದಾವೆ ಹಾಕಿದ್ದಾರೆ. ಆ ದಾವೆನೂ ನಾವು ಸ್ವಲ್ಪ ಇವಾಗ ಹೋಗಿ ಫೇಸ್ ಮಾಡ್ತಾ ಇದೀವಿ. ನಿನ್ನೆನೂ ಇತ್ತು, ನಿನ್ನೆ ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ. ಮತ್ತೆ ಆಗಸ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಈ ತರ ಎಲ್ಲ ಮಾಡ್ಕೊಂಡು ನಮಗೆಲ್ಲ ಧಮಕಿ ಕೊಡ್ತಾ ಇದಾರೆ ಇಲ್ಲಿ ಬಂದು. ಇವರು ರಾಮಚಂದ್ರ ರೆಡ್ಡಿ ಅಂತ, ಇವರು ಕೃಷ್ಣಪ್ಪ ಅಂತ. ಇವ್ರ ತಮ್ಮ ಹೆಸರಲ್ಲಿದೆ ಜಮೀನು, ಮೂರು ಎಕರೆ ಇದೆ. ಇವ್ರದ್ದು ನಾಲ್ಕು ಎಕರೆ ಇದೆ. ನಮ್ದು ಮೂರ್ ಎಕರೆ ನಾವು ಸಾಗುವಳಿ ಮಾಡ್ಕೊಂತ ಇದೀವಿ ಇವಾಗ. ಇವ್ರು ನಮ್ಗೆಲ್ಲ ಇವರು ಅವಾಗ ಅವಾಗ ಬರೋದು, ಆ, ತೊಂದರೆಗಳು ಕೊಡೋದು, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಪೊಲೀಸವ್ರು ಬರ್ತಾರೆ, ಈ ತರ ಎಲ್ಲ ನಮ್ಮನ್ನ ಬೆದರ್ಸ್ಕೊಂಡು ಇವಾಗ ಅಕ್ರಮವಾಗಿ ಸರ್ವೆಯನ್ನು ಕರ್ಕೊಂಡ್ ಬಂದಿಲ್ಲ ಸರ್ವೆ ಮಾಡ್ಸೋದಿಕ್ಕೆ. ಕೋರ್ಟಲ್ಲಿ ದಾವೆ ಇದ್ದಾಗ ಯಾವ ಸರ್ವೆಯವ್ರು ಬರ್ಬಾರ್ದು ಇಲ್ಲಿ ಅನ್ನೋದೊಂದು ಕಾನೂನಿದೆ, ಅದು ಇವ್ರಿಗೆ ಗೊತ್ತಿಲ್ಲ.
ಈಗ ವಿಜಯಲಕ್ಷ್ಮಿ ಅವ್ರಿಗೆ ಗ್ರಾಂಟ್ ಆಗಿದೆ ಅಂತ ಪಾಣಿಯಲ್ಲಿರುವಂಥ ಜಾಗ, ನೀವು ಇರುವಂಥ ಜಾಗ ಸಾಗುವಳಿ ಎರಡು ಒಂದೇನಾ?
ಸಾಗುವಳಿ ಅದ ನಮ್ದು ಬೇರೆ ಇದೆ, ಅವ್ರದ್ದು ಬೇರೆ ಇದೆ.
ನೀವಿದ್ದಾಗ ಅವ್ರದ್ದು ಅವ್ರು ತೋರಿಸ್ತಾ ಇರೋದು, ನಿಮ್ಗೆ ತೋರಿಸ್ತಾ ಇರೋದು ಎರಡು ಒಂದೇ.
ನಮ್ ನಾ ಪೊಸಿಷನ್ ಅಲ್ಲಿ ಇದೀವಿ, ನಮ್ ಜಾಗ ತೋರಿಸ್ತಾ ಇದಾರೆ ಅವ್ರು ಬಂದು. ಇವಾಗ ಸರ್ವೇರ್ ಅವ್ರು ಬಂದಿದ್ರೆ ಇದೇ ಜಾಗ ನಮ್ದು, ಇದೇ ಜಾಗ ಬಂದು ಅಂತ ಹೇಳ್ಬಿಟ್ಟು ಅವ್ರು ಇವಾಗ ಅವ್ರನ್ನ ತೋರಿಸ್ತಾ ಇದ್ದಾರೆ.
ತೋರಿಸ್ತಾ ಇರೋ ಜಾಗದಲ್ಲಿ ಪೊಸಿಷನ್ ನೀವು ಇದ್ದೀರಾ.
ನಾವಿದೀವಿ.
ಆಗಿರುವಂಥ ಸಾಗುವಳಿ ಅದೇ.
ಅದೇ.
ಹಂಗಿದ್ರು ಕೂಡ ಅವರು ಯಾವಾಗಿಂದ ತೊಂದರೆ ಆಗ್ತದೆ?
ಸರ್, ಇವಾಗ ಒಂದ್ ಎರಡು ವರ್ಷದಿಂದ ಈ ತರ ತೊಂದರೆ ಕೊಡ್ತಾ ಇದ್ದಾರೆ. ಕೊಟ್ಟಿದ್ದೀವಿ ಸರ್, ನಾವು ಕಂಪ್ಲೇಂಟ್ ಕೊಟ್ಟಿದೀವಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾವ್ದಿಂದ್ರನು ಏನು ಪ್ರಯೋಜನ ಆಗ್ತಾ ಇಲ್ಲ ನಮ್ಗೆ. ಇವಾಗ ಏಕಾಕಿ ಬಂದು ಸರ್ವೇರ್ನ ಕರ್ಕೊಂಡ್ ಬಂದು ಆ, ಬಂದು ಇವಾಗ ಇದು ಮಾಡ್ತಾ ಇದ್ದಾರೆ. ಕೋರ್ಟ್ ಅಲ್ಲಿ ಹಾಕಿದ್ದಾರೆ, ಕೋರ್ಟ್ ಅಲ್ಲಿ ಫೇಸ್ ಮಾಡ್ತಾ ಇದೀವಿ. ಅದು ಡಿಕ್ಲೇರ್ ಆಗ್ಲಿ, ಆಮೇಲೆ ಬೇಕಾದ್ರೆ ಅದ್ರ ಬಗ್ಗೆ ತೀರ್ಮಾನ ತಗೊಂತೀವಿ ಸರ್. ನ್ಯಾ ನ್ಯಾಯಾಧೀಶರು ಇದ್ದಾರೆ, ಅವ್ರೇನ್ ತೀರ್ಮಾನ ಕೊಡ್ತಾರೆ ಕೊಡ್ಲಿ, ಅದ್ರ ನಾವು ಬದ್ಧವಾಗಿರ್ತೀವಿ.